ಒಂದು ಬಾರಿ ಜವಾಹರ್ಲಾಲ್ ನೆಹರು ಅವರು ಹೇಳಿದ್ರು, ಮುಂದೊಂದು ದಿನ ಈ ಮನುಷ್ಯ ಈ ದೇಶದ ಪ್ರಧಾನಿ ಆಗ್ತಾರೆ ಅನ್ನೋ ಮಾತನ್ನ ಜವಾಹರ್ಲಾಲ್ ನೆಹರು ಅವರು ಹೇಳಿದ್ದನ್ನ ನೆನಪಿಸ್ಕೊಳ್ಳೋಕೆ ನಾನು ಇಷ್ಟಪಡ್ತೇನೆ ಬಂಧುಗಳೇ. ಅಟಲ್ಜಿ ಇವತ್ತು ಭೌತಿಕವಾಗಿ ನಮ್ಮ ಜೊತೆ ಇಲ್ಲದೆ ಇರಬಹುದು, ಇಂದಿಗೂ ದೇಶಾದ್ಯಂತ ಕೋಟಿ ಕೋಟಿ ಅಭಿಮಾನಿಗಳನ್ನು ಹೊಂದಿರುವಂತ ಜನನಾಯಕ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ. ದೇಶಭಕ್ತಿ, ರಾಷ್ಟ್ರೀಯತೆಯ ಅತ್ಯುನ್ನತ ಆದರ್ಶಗಳನ್ನ ಪ್ರತಿಪಾದಿಸಿದ ಮಹಾನ್ ನಾಯಕ, ಅಸಾಮಾನ್ಯ ಮುತ್ಸದ್ದಿ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು. ಎಲ್ಲ ನಾಯಕರುಗಳಿಂದ ಗೌರವಿಸಲ್ಪಟ್ಟ ಅಜಾತ ಶತ್ರು ಎಂದರೆ ಸನ್ಮಾನ್ಯ ವಾಜಪೇಯಿ ಅವರು. ನವಭಾರತದ ನಿರ್ಮಾಣದ ಭವ್ಯ ಭವಿಷ್ಯಕ್ಕೆ ಸುಭದ್ರ ಅಡಿಪಾಯ ಕಟ್ಟಿದ ದೂರದರ್ಶಿತ್ವದ ಸಮರ್ಥ ನಾಯಕತ್ವ ಅಟಲ್ ಬಿಹಾರಿ ವಾಜಪೇಯಿಯವರಲ್ಲಿತ್ತು. ಭಾರತವನ್ನ ಒಂದು ಸದೃಢ, ಸಶಕ್ತ, ಸ್ವಾವಲಂಬಿ, ಸಮೃದ್ಧ ರಾಷ್ಟ್ರವನ್ನಾಗಿ ಮಾಡೋದಕ್ಕೋಸ್ಕರ ಅಟಲ್ಜಿ ಅವರ ಕಲ್ಪನೆ ನಿಮಗೆಲ್ಲ ಗೊತ್ತಿದೆ. ಅವರು ರಾಜಕೀಯ ಗಡಿಗಳನ್ನು ಮೀರಿ ದೇಶದ ವಿಕಾಸಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ರು. ಹನ್ನೆರಡು ಬಾರಿ ಸಂಸತ್ತಿಗೆ ಆಯ್ಕೆಯಾಗಿ ಅತ್ಯಂತ ಅತ್ಯುತ್ತಮ ಸಂಸದೀಯ ಪಟುವಾಗಿ ಕೂಡ ವಾಜಪೇಯಿಯವರು ಆದರ್ಶಪ್ರಾಯರಾಗಿದ್ದರು. ಜಗತ್ತು ಕಂಡ ಶ್ರೇಷ್ಠ ವಾಗ್ಮಿಗಳಲ್ಲಿ ವಾಜಪೇಯಿ ಕೂಡ ಒಬ್ಬರು. ಸಂಸತ್ತಿನ ಒಳಗಿರಲಿ ಹೊರಗಿರಲಿ, ಇಡೀ ದೇಶ ಅಟಲ್ಜಿಯವರ ಭಾಷಣಕ್ಕೆ ತುದಿಗಾಲ ಮೇಲೆ ನಿಂತು ಕಾಯ್ತಾ ಇತ್ತು.
ಹಾಗಿದ್ದರೂ ಶ್ರೇಷ್ಠವಾಗಿ ಶ್ರೇಷ್ಠ ವಾಗ್ಮಿ ಅಂತ ಅಟಲ್ಜಿ ಎಂದೂ ಅಹಂಕಾರ ಪಡಲಿಲ್ಲ. ಜೈ ಜವಾನ್ ಜೈ ಕಿಸಾನ್ ಘೋಷಣೆಗೆ ಜೈ ವಿಜ್ಞಾನ್ ಉದ್ಘೋಷವನ್ನ ಅಟಲ್ಜಿ ಸೇರಿಸಿ ದೇಶಕ್ಕೆ ಒಂದು ವೈಜ್ಞಾನಿಕ ತಳಹದಿಯ ಪ್ರಾಮುಖ್ಯತೆಯನ್ನ ಸಾರಿದ್ರು ಅಟಲ್ ಬಿಹಾರಿ ವಾಜಪೇಯಿ. ಅವರು ನಿರ್ಮಿಸಿದ ಸುವರ್ಣ ಚತುಷ್ಪಥ ರಸ್ತೆ ದೇಶದಲ್ಲಿ ಸಾರಿಗೆ ಸಂಪರ್ಕದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿರುವಂತಹದ್ದು ನಿಮಗೆಲ್ಲ ಗೊತ್ತಿರುವಂತಹ ಸಂಗತಿ. ಅಟಲ್ಜಿಯವರ ಆಡಳಿತ ನೀತಿಗಳು ವಿಶೇಷವಾಗಿ ಮೂಲ ಸೌಕರ್ಯ ಮತ್ತು ಗ್ರಾಮೀಣಾಭಿವೃದ್ಧಿ ಕ್ಷೇತ್ರದಲ್ಲಿ ಭಾರತದ ಭವಿಷ್ಯದ ಬೆಳವಣಿಗೆಗೆ ಭದ್ರ ಅಡಿಪಾಯವನ್ನು ಹಾಕಿದರು. ಅವರು ಕವಿ ಹೃದಯ ನಾಯಕ ಎನಿಸಿಕೊಂಡಿದ್ರು ಸಹ ದೇಶದ ರಕ್ಷಣೆಯ ವಿಷಯ ಬಂದಾಗ ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಳೋದ್ರಲ್ಲಿ ಎಂದೂ ಸಹ ಹಿಂದೆ ಬೀಳಲಿಲ್ಲ. ಅದು ಪೋಖ್ರಾಮ್ ಅಣು ಪರೀಕ್ಷೆ ಇರಲಿ, ಕಾರ್ಗಿಲ್ ಯುದ್ಧವೇ ಇರಲಿ, ಭಾರತದ ಹಿತರಕ್ಷಣೆಯ ಮುಂದೆ ಮಿಕ್ಕದೆಲ್ಲ ಅವರಿಗೆ ನಗಣ್ಯವಾಗಿತ್ತು. ಅವರ ರಾಜತಾಂತ್ರಿಕತೆ, ನೆರೆ ರಾಷ್ಟ್ರದೊಂದಿಗೆ ಶಾಂತಿ ಮಾತುಕತೆ, ಅವರ ಐತಿಹಾಸಿಕ ಲಾಹೋರ್ ಬಸ್ ಪ್ರಯಾಣ ಭಾರತದ ಹಿತಾಸಕ್ತಿಗಳ ಸಂರಕ್ಷಣೆಯ ಜೊತೆಗೆ ಶಾಂತವಾಗಿ ಭಾರತದ ಬದ್ಧತೆಯನ್ನು ಇಡೀ ವಿಶ್ವಕ್ಕೆ ಸಾರಿದರು. ಜಾತಿಕ ಜಾಗತಿಕ ವೇದಿಕೆಗಳಲ್ಲಿ ಭಾರತವನ್ನ ತಲೆ ಎತ್ತಿ ನಿಲ್ಲುವಂತೆ ಮಾಡಿದಂತವರು ಅಟಲ್ ಬಿಹಾರಿ ವಾಜಪೇಯಿ. ಅಟಲ್ಜಿ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಹದಿಮೂರು ಪಕ್ಷಗಳ ಮೈತ್ರಿ ಸರ್ಕಾರವನ್ನು ಮುನ್ನಡೆಸುತ್ತಾ ಅಟಲ್ಜಿ ದೇಶಕ್ಕೆ ಅಭೂತಪೂರ್ವ ಕೊಡುಗೆ ನೀಡಿದರು. ಒಂದು ರೀತಿಯಲ್ಲಿ ಅಟಲ್ಜಿ ಮತ್ತು ಉತ್ತಮ ಆಡಳಿತ ಪರ್ಯಾಯ ಹಬ್ಬ ಎನ್ನಿಸುವಷ್ಟು ಸಾಧನೆಗಳನ್ನು ಅವರು ಮಾಡಿದ್ರು. ಅದಕ್ಕೋಸ್ಕರನೇ ಪ್ರಧಾನಿ ನರೇಂದ್ರ ಮೋದಿಯವರು ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನವನ್ನ ಸುಶಾಸನ ದಿನವನ್ನಾಗಿ ಗುಡ್ ಗವರ್ನೆನ್ಸ್ ಡೇ ಆಚರಿಸಬೇಕೆಂದು ಘೋಷಿಸಿದ್ದಾರೆ. ನನಗೆ ನೆನಪಿದೆ, ಯಾವುದೋ ಪೂರ್ವ ಜನ್ಮದ ಪುಣ್ಯ ಫಲ ನನ್ನ ಹುಟ್ಟುಹಬ್ಬಕ್ಕಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಹತ್ತಾರು ಜನ ಸಾಧು ಸಂತರ ಮಧ್ಯೆ ನನಗೆ ಸನ್ಮಾನ ಮಾಡಿದ್ದು ಯಾವುದೋ ಒಂದು ಪೂರ್ವ ಜನ್ಮದ ಪುಣ್ಯ ಫಲ ಅಂತ ನಾನು ಭಾವಿಸಿದ್ದೇನೆ. ನನ್ನ ಜೀವನದಲ್ಲಿ ಅದನ್ನು ಮರೆಯೋಕ್ಕೆ ಸಾಧ್ಯ ಇಲ್ಲ. ಅಟಲ್ ಬಿಹಾರಿ ವಾಜಪೇಯಿ ಅವರ ಜೊತೆ ಅನೇಕ ಬಾರಿ ಅವರ ಮನೆಯಲ್ಲಿ ಊಟ ಮಾಡುವಂತ ಸಂದರ್ಭದಲ್ಲಿ ದೇಶದ ಆಗುಹೋಗುಗಳ ಬಗ್ಗೆ, ಅವರ ಬಗ್ಗೆ ಇದ್ದ ಕಳಕಳಿ ಜಗತ್ತಿನ ಬೇರೆ ಯಾವುದೇ ನಾಯಕನಿಗೆ ಸಾಧ್ಯ ಇಲ್ಲ. ಅಟಲ್ಜಿಯವರ ನೂರನೇ ಜನ್ಮದಿನದ ಇಂದು ಅವರು ತೋರಿಸಿಕೊಟ್ಟ ದಾರಿಯಲ್ಲಿ ಮುನ್ನಡೆಯುವ, ಅವರ ಆದರ್ಶಗಳನ್ನ ಪಾಲಿಸುವ ಬದ್ಧತೆಯನ್ನ ನಾವು ನೀವೆಲ್ಲ ಮಾಡೋಣ ಅಂತ ಹೇಳ್ತಾ, ಅಟಲ್ ಬಿಹಾರಿ ವಾಜಪೇಯಿ ಅವರು ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿಯವರ ವಿಚಾರದಲ್ಲಿ ಪ್ರಭಾವಿತರಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಚುನಾವಣೆ ಸಂದರ್ಭದಲ್ಲಿ ಜನಸಂಘವನ್ನ ಜನತಾ ಪಕ್ಷದೊಂದಿಗೆ ವಿಲೀನ ವಿಲೀನ ಮಾಡೋದಕ್ಕೋಸ್ಕರ ಒಪ್ಕೊಂಡ್ರು. ಹೀಗೆ ಹೇಳ್ತಾ ಹೋದ್ರೆ ಹತ್ತಾರು ವಿಷಯಗಳನ್ನ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರ ಬಗ್ಗೆ ಹೇಳ್ಬೋದು. ಅಂತ ಮಹಾನ್ ನಾಯಕನ ನೆನಪು ಮಾಡಿಕೊಳ್ಳುವಂತ ಈ ದಿವಸ, ಬರುವಂತ ದಿವಸಗಳಲ್ಲಿ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವೆಲ್ಲ ನಡೆದಾಗ ಈ ಕಾರ್ಯಕ್ರಮ ಮಾಡೋದಕ್ಕೆ ಸಾರ್ಥಕ ಆಗುತ್ತೆ. ಆ ದಿಕ್ಕಿನಲ್ಲಿ ನಾವು ನೀವೆಲ್ಲ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ.